ನಮಸ್ಕಾರ ಕರ್ನಾಟಕ, ಎಲ್ರಿಗೂ welcome back to my YouTube channel. So ನಾವಿವತ್ತು ಆಡ್ತಾಯಿದ್ದೀವಿ ಪ್ರಿಸನ್ ಎಸ್ಕೇಪ್ ಸಿಮ್ಯುಲೇಟರ್ ಅಂತ. ಸೊ ನಾನಿವತ್ತು ಮೊದಲನೇದಾಗಿ ಹೊಸ್ದಾಗಿ ಗೇಮ್ ಆಡ್ತಾಯಿದ್ದೀನಿ. ಸೊ ನಾನು ಯಾವತ್ತೂ ಈ ಥರ ಗೇಮ್ಗಳು ಆಡಿಲ್ಲ. ಸೊ ನಂದು ಯಾವತ್ತಿದ್ರೂ ಬಸ್ಸಿಡ್ ಕೆಲಸ, ಅಂದರೆ ಬಸ್ಸಿಡ್ ಮೋಡು ಲಿವರಿ ಮಾಡೋ ಕೆಲಸ. ಸೊ ನಾವು ಚೇಂಜ್ ಇರಲಿ ಅಂತ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಸೊ ಈ ಗೇಮ್ ಬಂದು ಮೊದಲು ಲ್ಯಾಪ್ಟಾಪಲ್ಲಿ ಪಿ ಸಿಲಿ ಆಡಬೇಕಾಯಿತು. ಸೊ ಇವಾಗ ಆ್ಯಂಡ್ರಾಯ್ಡ್ ಮೊಬೈಲ್ಗೂ ಬಿಟ್ಟಿದ್ದಾರೆ. ಸೊ ಈ ಗೇಮ್ ಪ್ಲೇಸ್ಟೋರಲ್ಲಿ ಸಿಗುತ್ತೆ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಸೊ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ಆಡಿ ಅಂತ ಹೇಳ್ತಾ, ಚಾನಲ್ ಯಾರ್ಯಾರು ಹೊಸದಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಗೇಮ್ ಹತ್ರ ಹೋಗ್ಬಿಡೋಣ. ಸೊ ಗಾಯ್ಸ್, ನಾವಿವಾಗ ಗೇಮ್ ಒಳಗಡೆ ಬಂದಿದ್ದೀವಿ. ಸೊ ಇದೇ ನೋಡ್ತಾ ಇದ್ದೀರಾ ಪ್ರಿಸನ್ ಸಿಮ್ಯುಲೇಟರ್ ಎಸ್ಕೇಪು. ಸೊ ಇವತ್ತು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು.
A few moments later.
Instagram ಇದೆ. ಸೊ ಈ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ಅಲ್ಲೂ ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ, ಅಲ್ಲೂ ಡೈಲಿ ಕಂಟೆಂಟ್ಸ್ ವೀಡಿಯೋಸ್ ಬರ್ತಾ ಇರುತ್ತೆ ಬಸ್ಸಿಡ್ ಬಗ್ಗೆ, ಸೊ ಬಸ್ಸಿಡ್ ಲಿವರಿ ಬಗ್ಗೆ. ಸೊ ಯಾರ್ಯಾರು ಗೊತ್ತಿಲ್ಲದೆ ಗೊತ್ತಿಲ್ಲದಿರೋರು ಹೋಗಿ ಅಲ್ಲಿ ಫಾಲೋ ಮಾಡ್ತಾಯಿರಿ. ನಾನು B M T C Vegadoota express ಅಂತ ಹೊಸ ಹೊಸ್ದಾಗೆ ಯಾವ್ಯಾವ್ದಾರು ಬ ಲಿವರಿ ಎಲ್ಲ ಮಾಡ್ತಾಯಿರ್ತೀನಿ. ಸೊ ಅಲ್ಲೂ ಹೋಗಿ ಚೆಕ್ ಮಾಡ್ಬೋದು. ಸೊ ಈಗಂತ ಹೇಳ್ತಾ ಬನ್ನಿ ಗೇಮ್ ಸ್ಟಾರ್ಟ್ ಮಾಡಿಬಿಡೋಣ.
ಗುರು, ನೀನ್ ಶುರು ಹಚ್ಕೋ.
ಸೊ ಈ ಗೇಮ್ ಏನು ಸಿಂಪಲ್ ಗುರು. ಸೊ ಈ ಈ ಪ್ರಿಸನ್ ಅಂದರೆ ಜೈಲ್ ಒಳಗಡೆ ಇರ್ತಾನೆ ಒಬ್ಬ ಕೈದಿ. ಸೊ ಅವನು ಎಸ್ಕೇಪ್ ಆಗಬೇಕಾಗುತ್ತೆ. ಸೊ ಹೆಂಗೆ ಎಸ್ಕೇಪ್ ಆಗೋದು ಅಂತ ಈ ಗೇಮ್ ಹೇಳ್ ಹೇಳ್ತಾ ಹೋಗುತ್ತೆ. ಸೊ ಬನ್ನಿ ಗೇಮ್ ಆಡ್ತಾ ಹೋಗೋಣ. So first pick up the letter from the bed ಅಂತ ಇದೆ. ಸೊ ಇಲ್ಲಿ ಎರಡು ಲೆಟರ್ ಇದೆ. ಸೊ ಇಲ್ಲಿ ಓಪನ್ ಮಾಡೋಣ. There is an abandoned subway tunnel underneath the prison. All you have to do to escape is dig through M B. So ಅಂದರೆ ಇದು ಇಲ್ಲಿ ನೋಡ್ತಾ ಇದ್ದೀರಲ್ಲ, ರೆಡ್ ಕಾರ್ಪೆಟ್ ಕೆಳಗಡೆ ಒಂದು ಸಬ್ವೆ ಟನಲ್ ಇದೆ ಅಂತೆ ಗುರು. ಸೊ ನಾವಿಲ್ಲಿ ಎಸ್ಕೇಪ್ ಆಗೋಕ್ಕೆ ಫ ಇದನ್ನ ಕೊರಿಬೇಕಾಗುತ್ತೆ. ಸೊ ಈ ಕೊರಿಯೋಕೆ ಬೇಕಾಗಿರೋ ನಮಗೆ ನಮ್ಮ ಹತ್ರ ಸ್ಪೂನ್ ಇರುತ್ತೆ. ಸೊ ನಾವು ಈ ಸ್ಪೂನಿಂದ ಕೊರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಬನ್ನಿ ನಾವು ಈ ಈ ವಿಡಿಯೋದಲ್ಲಿ ಎಸ್ಕೇಪ್ ಮಾಡ್ತೀವ ಇಲ್ವಾ ಅಂತ ನೋಡೋಣ. ಸೊ ಗೇಮ್ ಆಡೋಣ, ತುಂಬ ಚೆನ್ನಾಗಿದೆ ಈ ಗೇಮು. ಸೊ ತುಂಬ ಎಂಟರ್ಟೈನ್ಡ್ ಆಗಿರುತ್ತೆ. ಸೊ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಗೇಮ್ನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಟೇಕ್ the chair ಅಂತ ಬರ್ತಿದೆ. ಸೊ ಚೇರ್ನ ಎತ್ಕೊಳ್ಳೋಣ. ಸೊ ಇದು ಈ ಟೇಲ್ಸ್ನ ಹೊಡಿಬೇಕಾಗುತ್ತೆ ಗುರು. ಸೊ ಹೊಡಿಯೋಣ. ಸೊ ಚೇರಲ್ಲೆಲ್ಲ ಹೊಡೆದಾಯ್ತು. ಸೊ ಇವಾಗ ಚೇರ್ನ ಇಟ್ಕೊಳ್ಳೋಣ. ಸೊ ಇಲ್ಲಿ ನಾವು ಈ ಸ್ಪೂನ್ ಕೊಡ್ತಾರೆ ಗುರು. ಈ ಸ್ಪೂನಿಂದ ನಾವು ಡಿಗ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿ ಅವಾಗವಾಗ ಜೈಲರ್ ಬರ್ತಾ ಇರ್ತಾನೆ ನೋಡೋಕ್ಕೆ. ಸೊ ನಾವು ಅವನಿಂದ ಹುಷಾರಾಗಿರಬೇಕು, ಇಲ್ಲಾಂದರೆ ನಾವು ಫಸ್ಟಿಂದ ಆಡಬೇಕಾಗುತ್ತೆ. ಸೊ ಫಸ್ಟಿಂದ ಆಡಬೇಕಾಗುತ್ತೆ. ಸೊ ಹುಷಾರಾಗಿ ನೋಡ್ಕೋತಾ ಇರಬೇಕು. ಅವಾಗವಾಗ ಲಂಚ್ ಬ್ರೇಕು ಬಿಡ್ತಾ ಇರ್ತಾರೆ. ಸೊ ಬನ್ನಿ ನೋಡೋಣ. ಸೊ ನೋಡ್ನಲ್ಲ, ಹೇಳ್ದ್ನಲ್ಲ ಗುರು, ಆವಾಗಲೇ ಒಂದು ಸ್ಪೂನ್ ಕೊಡ್ತಾರೆ. ಸೊ ಇದರಿಂದ ಅಗಿಬೇಕಾಗುತ್ತೆ.
ಸೊ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಗ್ರೌಂಡ್ ಒಳಗಡೆ ಐಟಮ್ ಇರುತ್ತೆ. ಸೊ ಅದನ್ನ ನಾವು ಮಾರ್ಬೋದು. ಅದನ್ನ ಮಾರಿ ನಾವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ನಿಮಗೆ ಎನರ್ಜಿ ಲೆವೆಲ್ ತೋರಿಸ್ತಾ ಇದೆ, ಕಡಿಮೆ ಆಯ್ತಾ ಇರುತ್ತೆ. ಸೊ ಇಲ್ಲಿ ನಮ್ಗೆ ಸಿಗೋ ಐಟಮ್ನ ಇನ್ ಪ್ರಿಸನ್ ಜೈಲರ್ ಬರ್ತಾನೆ. ಸೊ ಅವ್ನಿಗೆ ಮಾರಿ ನಾವು ಅದರಿಂದ ಟಿಶ್ಯೂ ತೊಗೊಂಡು ಇಲ್ಲಿ ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಅವ್ರ ಹತ್ರ ಐಟಮ್ಸ್ ಇರುತ್ತೆ. ಸೊ ನಾವು ಅದನ್ನ ತೊಗೊಂಡು ಬೇಗ ಎಸ್ಕೇಪ್ ಆಗ್ಬೋದು. ಸೊ ಚಾನಲ್ಗೆ ಯಾರ್ಯಾರು ಹೊಸರು ಬಿದ್ದಿರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಗುರು, ನಿಮ್ಮ ಸಪೋರ್ಟ್ ಬೇಕೇ ಬೇಕು ತುಂಬ. ಕುರಿತ ಕುರಿತ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಯಾವ ಈ ಥರ ಆಬ್ಜೆಕ್ಟ್ ಸಿಗ್ತಾ ಇರುತ್ತೆ. ಸೊ ನಾವು ಅದನ್ನ ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಇಕ್ಕಿ ಮಾರ್ತಾ ಮಾರಬೇಕಾಗುತ್ತೆ ಜೈಲರ್ಗೆ. ಅವ್ನು ತೊಗೊಂಡು ಇಷ್ಟು ಟಿಶ್ಯೂ ಪೇಪರ್ಸ್ ಅಂತ ಕೊಡ್ತಾನೆ. ಸೊ ಅದನ್ನ ನಾವು ಇವ್ರ ಹತ್ರ ಇವ್ರು ಕೊಟ್ಟು ನಾವು ಇವ್ರ ಹತ್ರ ಇರೋ ಐಟಮ್ಸ ನಾವು ಪರ್ಚೇಸ್ ಮಾಡ್ಬೋದಾಗಿರುತ್ತೆ. ಸೊ ಬನ್ನಿ ಅಗಿಯೋಣ. ನೋಡ್ತಾ ಇದ್ದೀರಲ್ಲ, ಇಷ್ಟು ಇಷ್ಟು ಅಗ್ದಿದ್ದೀನಿ. ಸೊ ಇವಾಗ ಜಾಸ್ತಿ ಹೊತ್ತು ಅಗೆಯೋದು ಬೇಡ. ಸೊ ನಾವಿಲ್ಲಿ ನಮ್ಮ ಟೂಲ್ನ ಔಚಿಕ್ಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಇದನ್ನ ಫೋಲ್ಡ್ ಮಾಡಿಬಿಡೋಣ. ಸೊ ಕಾರ್ಪೆಟ್ ಫೋಲ್ಡ್ ಆಯಿತು. ಸೊ ಇವಾಗ ಯಾರಿಗೂ ಡೌಟ್ ಬರಲ್ಲ. ಸೊ ನನ್ನ ಹತ್ರ ಇರೋ ಐಟಮ್ನ ಇಲ್ಲಿ ಮಡಗ್ತೀನಿ ಇವಾಗ. ಸೊ ಇದು ಯಾವ್ದು ಗುರು, ಶೂ ಮತ್ತು ಇದೇನೋ ಸಿಕ್ಕಿದೆ. ಸೊ ಇವಾಗ ನನ್ನ ನನ್ನ ಹತ್ರ ಇರೋ ಸ್ಪೂನ್ನ ಹೈಡ್ ಮಾಡ್ತೀನಿ. ಸೊ ಇದರಿಂದನೂ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಈ ಮಣ್ಣೆತ್ತಿ ನಾನು ಇಲ್ಲಿ ಹಾಕಿ ಫ್ಲಶ್ ಮಾಡಬೇಕಾಗುತ್ತೆ ಗುರು, ಇಲ್ಲಾಂದರೆ ಗೊತ್ತಾಗ್ಬಿಡುತ್ತೆ. ಸೊ ಹಿಂಗೆ ಬೇಗ ಬೇಗ ಆಗುತ್ತೆ. So knock the cell to call the guard. So guard ಬರ್ತಾನೆ ಅಂತ ಹೇಳಿದ್ನಲ್ಲ ಗುರು. ಸೊ ಈ ಗಾರ್ಡ್ ಇವಾಗ ಬರ್ತಾನೆ ನೋಡಿ. ಸೊ ನಾನು ಕರಿತೀನಿ, ಸೆಲ್ ಮಾಡಬೇಕು. ಗಾರ್ಡ್ ಬಂದ. ಸೊ ಎವ್ರಿಥಿಂಗ್ ಓಕೆ ಅಂತ ಕೇಳ್ತಾ ಇದ್ದಾನೆ. ಸೊ ನಾವು ಇವಾಗ ಇದನ್ನ ಸೆಲ್ ಮಾಡಬೇಕಾಗುತ್ತೆ ಅವನ ಹತ್ರ. ಸೊ ಒಳಗಡೆ ಬಂದು ಇದಕ್ಕೆ ಆರು ಟಿಶ್ಯೂ ಪೇಪರ್ ಕೊಡ್ತಾನಂತೆ ಅಂದ. ಸೊ ಆರ್ದೆಲ್ಲ ಏನಕ್ಕೂ ಸಾಲಲ್ಲ ಗುರು. ಸೊ ಅಗ್ರಿ ಕೊಡೋಣ. ಸೊ ಮಾರೋಣ ಆರಕ್ಕೆ. ಸೊ ಇದು ಟಿಶ್ಯೂ ಪೇಪರ್ ಕೊಡ್ತಾನೆ. ಸೊ ನಮಗೆ ಲೋ ಎನರ್ಜಿ ಆಗಿದೆ. ಸೊ ಹೇಳ್ತಿದ್ದಾನೆ I see you in thirty seconds back in cell ಅಂತ ಹೇಳ್ತಿದ್ದಾನೆ. ಸೊ ನಾವು ಅವ್ನು ತರ್ಟಿ ಸೆಕೆಂಡ್ಸ್ ಒಳಗಡೆ ನಾವು ಏನಾದ್ರು ತಗೋಬೇಕಾಗುತ್ತೆ. ಸೊ ಇವನು ಕೊಡ್ತಾ ಇದ್ದಾನೆ ಸೀರಿಯ ಸೀರಿಯಲ್ ಅಂತ. ಸೊ ಇದನ್ನ ಬೈ ಮಾಡ್ತೀನಿ. ಸೊ ಯಾಕಂದರೆ ಎನರ್ಜಿ ಬೇಕಾಗುತ್ತೆ ನನಗೆ ಅದಕ್ಕೆ. ಸೊ ಡಂಬಲ್ಸ್ ಇದೆ. ಸೊ ಹದಿನಾಲ್ಕು ಸೆಕೆಂಡ್ ಇದೆ. ಸೊ ಒಳಗಡೆ ಹೋಗ್ಬಿಡ್ತೀನಿ. ಗಾರ್ಡ್ ಬಂದ ಗುರು, ಗಾರ್ಡ್ ಬಂದು ಬಾಗಿಲು ಹಾಕೊಂಡು ಹೋದ. ಸೊ ನಾವಿವಾಗ ಡಿಗ್ಗಿಂಗ್ ಸ್ಟಾರ್ಟ್ ಮಾಡೋಣ.
Fifteen minutes later.
So just miss ಇವಾಗ ತಿಗಲ್ ತಗ್ಲಾಂಕೋತಿದ್ದೆ. ಸೊ ಈ ಮಣ್ಣಿತ್ತಲ್ಲ ಗುರು, ಈ ಮಣ್ಣ ಕ್ಲೀನ್ ಮಾಡಿರಲಿಲ್ಲ, ಬರೀ ಎಂಟು ಸೆಕೆಂಡೇ ಇರೋದು. ಸೊ ಬೇಗ ಬೇಗ ಮಾಡಿದೆ. ಸೊ ಇವಾಗ ಗಾರ್ಡ್ ಬರ್ತಾನೆ, ನೋಡೋಣ ಏನು ಮಾಡ್ತಾನೆ ಅಂತ. ಸೊ ಗಾರ್ಡ್ ಬಂದ ಗುರು. So I hear some noise here ಅಂತೆ. Ask for toilet paper. I you I see you in cell again in thirty seconds. So ಒಂಬತ್ತು ಕೊಟ್ಟಿದ್ದಾನೆ. ಸೊ ಇವಾಗ ನಾವು ಮಿಲ್ಕ್ ತಗೊಳ್ಳೋಣ, ಐದು ಫಿಫ್ಟಿ. ಸೊ ಎನರ್ಜಿ ಫುಲ್ ಆಯಿತು ನಮ್ಮ ಹತ್ರ. ಸೊ ಇವನೇನು ಮಾಡ್ತಾಯಿದ್ದಾನೆ, ಬ್ಯಾಗ್ ಮಾಡ್ತಾವನೆ ಗುರು ಇವನೇನು. ಸೊ ಗಾರ್ಡ್ ಬರ್ತಿದ್ದಾನೆ. ಸೊ ಮತ್ತೆ ನಮಗೆಲ್ಲ ಎನರ್ಜಿ ಫುಲ್ ಆಯಿತು. ಸೊ ಇವಾಗ ನಾವು ತಿರ್ಗಾ ಡಿಗ್ಗಿಂಗ್ನ ಸ್ಟಾರ್ಟ್ ಮಾಡೋಣ. ಸೊ ಸ್ಪೂನಲ್ಲಿ ಗುರು, ಸೊ ಸ್ಪೂನಲ್ಲಿ ಎತ್ಕೊಂಡಿದ್ದೀನಿ. ಸೊ ಇದೇ ಟೂಲ್ ನಮ್ಮದು. ಸೊ ಹಾಗೆ ಸ್ಟಾರ್ಟ್ ಮಾಡೋಣ. ಸೊ ನಮಗೆ ಐಟಮ್ಸ್ಗಳು ಜಾಸ್ತಿ ಸಿಗಬೇಕು ಗುರು, ಇದರಿಂದನೇ ನಾವು ಎಸ್ಕೇಪ್ ಆಗೋಕ್ಕಾಗೋದು ಬೇಗ. ಈ ಸ್ಪೂನಲ್ಲಿ ಎಷ್ಟು ದಿವಸ ಅಂತ ಆಗಿಲ್ಲ ಗುರು, ಹಿಂಗಂದರೆ ನನಗೊಂದು ಏಳೆಂಟು ಎಪಿಸೋಡ್ ಬೇಕಾಗುತ್ತೆ ಈ ಸ್ಪೂನಿಂದನೇ ಅಂದರೆ. ಸೊ ಅವಾಗ ನೋಡಿ ಒನ್ ಪಾಯಿಂಟ್ ಫೈವ್ ಮೀಟರ್ ಅವಾಗಿಂದ ಅಗ್ದಿರೋದು ನಾನು. ಸೊ ಬೇಗ ಬೇಗ ಐಟಮ್ಸ್ ಸಿಗಬೇಕು ನನಗೆ. ಸೊ ಐಟಮ್ಗಳೇ ಸಿಗ್ತಿಲ್ಲ. ಸೊ ಲೋ ಎನರ್ಜಿ ಬಂತು. ಸೊ ಬೇಗ ಬೇಗ ನಾವಿವಾಗ ಗಾರ್ಡ್ ಬರ್ತಾನೆ, ಸೊ ಬೇಗ ರೋಲ್ ಔಟ್ ಮಾಡಬೇಕು. ಸೊ ಹೈಡ್ ಹೈಡ್ ಮಾಡಬೇಕು. ಸೊ ಈ ಮಣ್ಣೆತ್ತಿ ಬೇಗ ಹಾಕಬೇಕು, ಇಪ್ಪತ್ತೈದು ಸೆಕೆಂಡ್ ಅಷ್ಟೇ ಇರೋದು. ಸೊ ಕಲೆಕ್ಟ್ ಕಲೆಕ್ಟ್ ಬೇಗ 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 ಗುರು, ಗಾರ್ಡ್ ಬರ್ತಾನೆ. ಸೊ ಬೇಗ ಮೊಬೈಲಲ್ಲಿ, ಸೊ ಬೇಗ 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 ಗಾರ್ಡ್ ಬಂದ, ಇನ್ನು ಹತ್ತು ಸೆಕೆಂಡ್ ಅಷ್ಟೇ ಇರೋದು. ಹಬ್ಬ ಸದ್ಯ ತಿರ್ಗಾ ಬಚಾವಾದೆ ಗುರು. ಸೊ ಗಾರ್ಡ್ ಬರ್ತಾನೆ ನಾಲ್ಕು ಸೆಕೆಂಡಲ್ಲಿ. ಸೊ ಈ ಗೇಮಲ್ಲಿ ಮೊಬೈಲಂತೂ ಸಿಕ್ಕಾಪಟ್ಟೆ ಕಷ್ಟ ಗುರು ಈ ಗೇಮ್ ಆಡೋಕ್ಕೆ. You are not up to something here. So ನಾವು ಇವನ್ನ ಸೆಲ್ ಮಾಡೋಣ ಇವಾಗ. ಇರೋ ಐಟಮ್ನ ಎಷ್ಟು ಕೊಡ್ತೀಯಪ್ಪ, ಹನ್ನೊಂದು ಕೊಡ್ತಾನಂತೆ. ಸೊ ನಾವು ಇವನ ಹತ್ರ ಬಾರ್ಗೇನು ಮಾಡ್ಬೋದು. ಸೊ ಹದಿಮೂರು ಕೇಳೋಣ, ಕೊಟ್ಟ ಗುರು ಹದಿಮೂರಕ್ಕೆ. I see you in cell in again thirty seconds. So ಇವನೇ ಸರಿ ಗುರು ನಮಗೆ, ಯಾಕಂದರೆ ನಮ್ಗೆ ಕಡಿಮೆ ರೇಟಿಗೆ ಒಳ್ಳೆ ಊಟ ಕೊಡ್ತಾನೆ. ಹತ್ರ ಈ ಶವಲ್ ಗುರು, ಈ ಶವಲ್ ತಗೋ ಎಷ್ಟು ಫಾರ್ಟಿ ಡಿಗ್ಗಿಂಗ್ ಪವರ್ ತರ್ಟಿ.
ಇಲ್ಲಿಗೆ ಎಂಡ್ ಮಾಡೋಣಂತೆ ಗೇಮ್ನ. ಸೊ ಯಾರ್ಯಾರು ಇಲ್ಲಿವರೆಗೂ ನೋಡಿದ್ರು ಅವರಿಗೆಲ್ಲ thanks for watching. So ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಸೊ ಇದ್ರ ಮುಂದಿನ ಪಾರ್ಟ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಈ ಗೇಮ್ನ ನೀವು ಮೊಬೈಲಲ್ಲಿ ಆಡ್ಬೋದು. ಸೊ ಗೇಮ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲೂ ನನ್ನ ಇನ್ಸ್ಟಾಗ್ರಾಮು ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಸೊ ಅಲ್ಲೂ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಲ್ಲೂ ಹೊಸ ಹೊಸದಾಗಿ ಕಂಟೆಂಟ್ ಬರ್ತಾ ಇರುತ್ತೆ. ಸೊ ಈ ಗೇಮ್ಗೆ ನಾನು ಟೆನ್ ಲೈಕ್ಸ್ ಕೊಡ್ತಿ ಲೈಕ್ ಏಮ್ಸ್ ಕೊಡ್ತೀನಿ. ಸೊ ಬೇಗ ಕಂಪ್ಲೀಟ್ ಮಾಡಿಬಿಡಿ ಗುರು. ಸೊ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ. ಸೊ ಹೊಸ ಹೊಸ್ದಾಗಿ ನಾನು ಗೇಮ್ ಆಡ್ತಾ ಇರೋದು, ಸೊ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಅಂತ ಹೇಳ್ತಾ, ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.